ಸೊ ಇನ್ ಕೇಸ್ ನೀವೇನಾದರೂ ಲಾಂಗ್ ಟೈಮ್ಗೆ ಇದನ್ನ ಯೂಸ್ ಮಾಡ್ತೀರ ಅಂದ್ರೂ ಸಹಿತ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ಆಮೇಲೆ ಮೇಲ್ಗಡೆ ಭಾಗದಲ್ಲಿ ತುಂಬ ಸ್ಮೂತ್ ಆಗಿರ್ತಕ್ಕಂಥ ಅಕಾಸ್ಟಿಕ್ ಫೋಮ್ನ ಇಲ್ಲಿ ಕೊಟ್ಟಿದ್ದಾರೆ. ಅದರಲ್ಲೂ ವಿಶೇಷವಾಗಿ adaptive hybrid E N C option ಕೊಟ್ಟಿದ್ದಾರೆ. ಅಪ್ ಟು ಫಿಫ್ಟಿ ಡಿ ಬಿ ವರೆಗೂ ಇದು ನಮಗೆ ನಾಯ್ಸ್ ಕ್ಯಾನ್ಸಲೇಷನ್ ಇಲ್ಲಿ ಸಿಗ್ತಾ ಇರುವಂಥದ್ದು. ಆಮೇಲೆ ಈ ಹೆಡ್ಫೋನ್ ಎಲ್ಲ ಏಜ್ ಗ್ರೂಪ್ನವರು ತುಂಬ ನೀಟಾಗಿ ಯೂಸ್ ಮಾಡ್ಬೋದು. ಈ ರೀತಿ ಒಂದು ಎಕ್ಸ್ಪ್ಯಾನ್ಷನ್ ಆಪ್ಷನ್ ಕೊಟ್ಟಿರೋದು ಬೆಸ್ಟ್ ಥಿಂಗ್ ಅಂತ ಹೇಳ್ಬೋದು, ಆಯ್ತಾ. ಸೊ ತುಂಬ ನೀಟಾಗಿ ಇದನ್ನ ಡಿಸೈನ್ ಮಾಡಿದ್ದಾರೆ. ಒಂದ್ಸರಿ ನೀವು ಕಂಪ್ಲೀಟ್ ಆಗಿ ಇದನ್ನ ಚಾರ್ಜ್ ಮಾಡಿದ್ರಿ ಅಂತಂದ್ರೆ ಅಪ್ ಟು ನಿಮಗೆ ಒಂದು ಏಯ್ಟಿ ಅವರ್ಸ್ವರೆಗೂ ಪ್ಲೇ ಟೈಮ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೀಡ್ಸ್ ಆಫ್ ಪಬ್ಲಿಕ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇರುವಂಥ ನಮ್ಮ ಮುಂದೆ ನಾಯ್ಸ್ ಬ್ರ್ಯಾಂಡ್ ಒಂದು ಹೊಸ ಹೆಡ್ಫೋನ್ ಇರುವಂಥದ್ದು. ಹೆಡ್ಫೋನ್ ಜೊತೆಗೆ ಒಂದು ಬ್ಯಾಗ್ ಸಹಿತ ನಾನು ಇಲ್ಲಿ ಇಟ್ಟಿದ್ದೀನಿ. ಸೊ ಬ್ಯಾಗ್ ಏನಕ್ಕೆ ಅಂತಂದರೆ ನಮ್ಮ ಚಾನಲ್ನ ಒಬ್ಬ ಲಕ್ಕಿ ವ್ಯೂವರ್ಗೆ ಈ ಬ್ಯಾಗ್ ನಾನು ಫ್ರೀ ಆಫ್ ಕಾಸ್ಟಾಗಿ ಕೊಡ್ತಾ ಇದ್ದೀನಿ. ಹೌದು, ಕಳೆದ ತಿಂಗಳು ನಾವೊಂದು ಸೆಕೆಂಡ್ ಹ್ಯಾಂಡ್ ಸಿಸ್ಟಮ್ ವಿಡಿಯೋ ಮಾಡಿದ್ವಿ. ಅದರಲ್ಲಿ ಒಬ್ಬ ಲಕ್ಕಿ ವ್ಯೂವರ್ಗೆ ಕಮೆಂಟ್ ಮಾಡಿದ ಒಬ್ಬ ಲಕ್ಕಿ ವ್ಯೂವರ್ಗೆ ಒಂದು ಬ್ಯಾಗ್ನ ಫ್ರೀ ಕೊಡ್ತೀವಿ ಅಂತ ಹೇಳಿದ್ವಿ. ಸೊ ಈ ಒಂದು ಗಿವ್ ಅನ್ನು ಅನೌನ್ಸ್ ಮಾಡ್ತಕ್ಕಂಥ ಸಮಯ ಕೂಡ. ಸೊ ಹಾಗಾದರೆ ಬನ್ನಿ, ಇವತ್ತಿನ ಎಪಿಸೋಡ್ನಲ್ಲಿ ನಾವು ಈ ಒಂದು ನಾಯ್ಸ್ ಬ್ರ್ಯಾಂಡ್ ಹೆಡ್ಫೋನ್ ಜೊತೆಗೆ ಒಂದು ಗಿವ್ ಅವೇ ಸಹಿತ ಅನೌನ್ಸ್ ಮಾಡ್ತಾ ಇದ್ದೀವಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಹೆಡ್ಫೋನ್ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಒಬ್ಬ ಲಕ್ಕಿ ವ್ಯೂವರ್ನ ಚೂಸ್ ಮಾಡ್ತಕ್ಕಂಥ ಸಮಯ. ಹೌದು, ಈ ಬ್ಯಾಗ್ನ ನಿಮಗೆ ನೋಡ್ತಾ ಇದ್ರೆ ಸೂಪರ್ ಆಗಿರ್ತಕ್ಕಂಥ ಒರಿಜಿನಲ್ ಲ್ಯಾಪ್ಟಾಪ್ ಬ್ಯಾಗ್ನ ನಿಮಗೆ ಫ್ರೀ ಆಫ್ ಕಾಸ್ಟ್ ಆಗಿ ಕೊಡ್ತಕ್ಕಂಥ ಸಮಯ. ಸೊ ಇವಾಗ ಬನ್ನಿ, ಹಾಗಿದ್ರೆ ವಿನ್ನರ್ನ ಚೂಸ್ ಮಾಡೋಣ. ಸೊ ನಾನು ಲಾಸ್ಟ್ ಮಂತಲ್ಲಿ ಕೇವಲ ಆರು ಸಾವಿರದ ಎಂಟುನೂರ ನಲವತ್ತೊಂಬತ್ತು ರೂಪಾಯಿಗೆ ಒಂದು I three second hand computer ಅಂತ ವಿಡಿಯೋ ಮಾಡಿದ್ದೆ. ಸೊ ಸುಮಾರು ಜನರು ಈ ಒಂದು ಕಾಂಪಿಟೇಷನಲ್ಲಿ ಅಂದರೆ ಈ ಒಂದು ಗಿವ್ ವೇದಲ್ಲಿ ಭಾಗವಹಿಸಿದ್ರಿ. ನೋಡ್ತಾ ಇದ್ರೆ ಮುನ್ನೂರ ನಾಲ್ಕು ಕಮೆಂಟ್ಸ್ ನಮಗೆ ಇಲ್ಲಿ ಕಾಣ್ತಾ ಇದೆ. ಸೊ ಇನ್ನೊಂದ್ಸಲಿ ನಾನು ಪೇಜ್ನ ಈಗ ರಿಫ್ರೆಶ್ ಮಾಡ್ತೀನಿ, ಆಯಿತಾ. ಸೊ ಇವಾಗ ನಾ ಕಾಪಿ ಮಾಡೋಣ. ಕಾಪಿ ಮಾಡ್ಕೊಂಡ್ಬಿಟ್ಟು ಒಂದು ಲಕ್ಕಿ ಕಮೆಂಟ್ನ ಇವಾಗ ಚೂಸ್ ಮಾಡೋಣ, ಆಯಿತಾ. ಸೊ ನೋಡ್ತಾ ಇದ್ರೆ YouTube random comment picker website ಇದು, ಪಿಕ್ ವಿನರ್ ಡಾಟ್ ಕೋ ಅಂತ. ಸೊ ಇಲ್ಲಿ ನಾವೀಗ ಒಂದು ಲಿಂಕ್ನ ಈಗ ಪೇಸ್ಟ್ ಮಾಡೋಣ. ಸೊ ಅಂದರೆ ಕಮೆಂಟ್ಸ್ ಇಲ್ಲಿ ಫೆಚ್ ಆಗುತ್ತೆ ಆಟೋಮೆಟಿಕ್ಕಾಗಿ, ನೋಡ್ತಾ ಇದ್ದೀರಾ. ಸೊ ಕಮೆಂಟ್ ಲೋಡ್ ಆಗ್ತಾ ಇದೆ. ಅಪ್ರಾಕ್ಸಿಮೇಟ್ಲಿ ನೂರ ಎಪ್ಪತ್ತೈದು ಕಮೆಂಟ್ಸ್ ಆಯಿತಾ. ಸೊ ಅಂದರೆ ಕೆಲವೊಂದು ಸಾರಿ ಏನಾಗುತ್ತೆ, ರಿಪೀಟೆಡ್ ಕಮೆಂಟ್ಸ್ ಇರುತ್ತಲ್ಲ, ಅದನ್ನ ಇದು ಚೂಸ್ ಮಾಡಲ್ಲ, ಒಂದೇ ಐಡಿಯಿಂದ ಸುಮಾರು ಕಮೆಂಟ್ಸ್ ಮಾಡಿದರೆ. ಸೊ ಟೋಟಲಾಗಿ ನೂರ ಎಪ್ಪತ್ತೈದು ಜನ ಕಮೆಂಟ್ನ ಮಾಡಿದ್ದಾರೆ. ಸೊ ಇವಾಗ ವಿನ್ನರ್ನ ಪಿಕ್ ಮಾಡ್ತಕ್ಕಂಥ ಸಮಯ. ಜಸ್ಟ್ ಪಿಕ್ ಎ ವಿನ್ನರ್ ಮೇಲೆ ಕ್ಲಿಕ್ ಮಾಡೋಣ. So at Indian three zero three seven account win ಆಗಿರುವಂಥದ್ದು. ಸೊ ನೇಮ್ ಏನಿಲ್ಲ ಇಲ್ಲಿ, Indian three zero three seven ಅಂತ. ಸರ್, ಕಂಗ್ರ್ಯಾಚುಲೇಷನ್ಸ್ ನಿಮಗೆ. ಆದಷ್ಟು ಬೇಗ ಸೊ ಈ ಒಂದು ಬ್ಯಾಗ್ ನಿಮಗೆ ತಲುಪುತ್ತೆ. ಸುಮಾರು ನೂರ ಎಪ್ಪತ್ತಕ್ಕೂ ಹೆಚ್ಚು ಜನ ಕಮೆಂಟ್ ಮಾಡಿದ್ರಿ. ಸೊ ಯಾರಿಗೆ ಒಂದು ಬ್ಯಾಗ್ ಫ್ರೀಯಾಗಿ ಸಿಕ್ಕಿಲ್ಲ, ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಗಿವ್ ಅವೇನ ನಾವು ಕೊಡ್ತೀವಿ, ಅದರಲ್ಲೂ ಸಹಿತ ನೀವು ಪಾರ್ಟಿಸಿಪೇಟ್ ಮಾಡ್ಬೋದು. ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡ್ತಾ ಇರಿ. ಸೊ ಹಾಗಾದರೆ ಬನ್ನಿ, ಇವತ್ತು ಒಂದು ನಾಯ್ಸ್ ಬ್ರ್ಯಾಂಡ್ನ ಒಂದು ಹೆಡ್ಫೋನ್ ಬಗ್ಗೆ ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ಬಾಕ್ಸ್ನ ಮೇಲ್ಗಡೆ ಇರತಕ್ಕಂಥ ಇನ್ಫಾರ್ಮೇಷನ್ ಬಗ್ಗೆ ಮಾತಾಡೋದಾದ್ರೆ, ನೋಡ್ತಾ ಇದ್ರೆ ಒಂದು ಸೂಪರ್ ಆಗಿರ್ತಕ್ಕಂಥ ಬಾಕ್ಸ್ ಪ್ಯಾಕ್ನೊಂದಿಗೆ ಬರ್ತಾ ಇರುವಂಥದ್ದು. ಬಾಕ್ಸ್ನ ಒಂದು ಕಡೆ ಭಾಗದಲ್ಲಿ ನಾಯ್ಸ್ ಅಂತ ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡಿದ್ರೆ ಇಮೇಜ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಕೆಳಗಡೆ ಭಾಗದಲ್ಲಿ airwave max five ಅಂತ ಮಾಡೆಲ್ ನೇಮ್ನ ಇಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ಇನ್ನು ಬಾಕ್ಸ್ನ ಹಿಂದ್ಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಮೈನ್ ಸ್ಪೆಸಿಫಿಕೇಶನ್ ಇಲ್ಲಿ ಹೈಲೈಟ್ ಮಾಡಿದ್ದಾರೆ. ನಮಗೆ ಮೂರು ಕಲರ್ ವೇರಿಯಂಟ್ನಲ್ಲಿ ಹೆಡ್ಫೋನ್ ಸಿಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ adaptive hybrid E N C option ಕೊಟ್ಟಿದ್ದಾರೆ. ಅಪ್ ಟು ಫಿಫ್ಟಿ ಡಿ ಬಿವರೆಗೂ ಇದು ನಮಗೆ ನಾಯ್ಸ್ ಕ್ಯಾನ್ಸಲೇಷನ್ ಇಲ್ಲಿ ಸಿಗ್ತಾ ಇರುವಂಥದ್ದು.
ಸ್ಪ್ಯಾಟಿಲ್ ಆಡಿಯೋ ಆಪ್ಷನ್ ಇಲ್ಲಿ ಕೊಟ್ಟಿದ್ದಾರೆ. ನಲವತ್ತು ಎಮ್ ಎಮ್ ಡ್ರೈವರ್ನೊಂದಿಗೆ ಬರ್ತಾ ಇರುವಂಥದ್ದು. ಅಪ್ ಟು ಏಯ್ಟಿ ಅವರ್ಸ್ವರೆಗೂ ಪ್ಲೇ ಟೈಮ್ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಡ್ಯುವೆಲ್ ಪೇರಿಂಗ್ ಆಪ್ಷನ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಇರ್ಗೋನಮಿಕ್ ಫಿಟ್ ಆಪ್ಷನ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇವಾಗ ಬಾಕ್ಸನ್ನು ಓಪನ್ ಮಾಡ್ತಕ್ಕಂಥ ಸಮಯ ನೋಡ್ತಾ ಇದ್ರ, ಮೇಲ್ಗಡೆ ಭಾಗದಲ್ಲಿ ಒಂದಿಷ್ಟು ಪೇಪರ್ಸ್ನ ಇಲ್ಲಿ ಕೊಟ್ಟಿದ್ದಾರೆ. ಒಂದು ವರ್ಷಗಳ ಕಾಲ ವಾರಂಟಿಯೊಂದಿಗೆ ಹೆಡ್ಫೋನ್ ನಮಗೆ ಸಿಗ್ತಾ ಇದೆ. ಆ ಸ್ಟಿಕ್ಕರಿಂಗ್ನ ಇಲ್ಲಿ ಕೊಟ್ಟಿರುವಂಥದ್ದು. ಇದಾದ ನಂತರ ಚಾರ್ಜ್ ಮಾಡೋಕ್ಕೆ ಒಂದು ಚಾರ್ಜಿಂಗ್ ಕೇಬಲ್ನ ಇಲ್ಲಿ ಕೊಟ್ಟಿರುವಂಥದ್ದು. ಸೊ ಇವೆಲ್ಲವನ್ನ ಪಕ್ಕಕ್ಕಿಟ್ಟು ಹೆಡ್ಫೋನ್ ಬಗ್ಗೆ ಮಾತಾಡೋದಾದ್ರೆ, ನೋಡ್ತಾ ಇದ್ರೆ ಹೆಡ್ಫೋನ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಸೊ ಮೊದಲನೇದಾಗಿ ಈ ಹೆಡ್ಫೋನ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ, ಲುಕ್ ಮತ್ತು ಡಿಸೈನ್ ಆಸಮ್ ಆಗಿದೆ ಅಂತ ಹೇಳ್ಬೋದು. ಬಿಲ್ಡ್ ಕ್ವಾಲಿಟಿ ಬಗ್ಗೆ ಎರಡು ಮಾತೆಲ್ಲ, ತುಂಬ ಚೆನ್ನಾಗಿ ಇದನ್ನ ರೆಡಿ ಮಾಡಿದ್ದಾರೆ. ಸೊ ನೋಡಿದ ತಕ್ಷಣ ಒಂದು ಪ್ರೀಮಿಯಂ ಕ್ವಾಲಿಟಿ ಇರ್ತಕ್ಕಂಥ ಹೆಡ್ಫೋನ್ ಅಂತ ನಮ್ಗೆ ಫೀಲ್ ಆಗುತ್ತೆ. ಸೊ ಇನ್ ಕೇಸ್ ನೀವೇನಾದರೂ ಟ್ರಾವೆಲ್ ಮಾಡುವಾಗ ಯೂಸ್ ಮಾಡ್ತೀರಾ ಅಂತಂದರೆ, ಅಥವಾ ವಿಡಿಯೋ ಎಡಿಟಿಂಗ್ ಪರ್ಪಸ್ಗೆ ಇದನ್ನ ಯೂಸ್ ಮಾಡ್ತೀರಾ ಅಂದರೆ ಸಹಿತ ಇದು ನಿಮಗೆ ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ. ಆಮೇಲೆ ಈ ಹೆಡ್ಫೋನ್ ಎಲ್ಲ ಏಜ್ ಗ್ರೂಪ್ನವರು ತುಂಬ ನೀಟಾಗಿ ಯೂಸ್ ಮಾಡ್ಬೋದು. ಈ ರೀತಿ ಒಂದು ಎಕ್ಸ್ಪ್ಯಾನ್ಷನ್ ಆಪ್ಷನ್ ಕೊಟ್ಟಿರೋದು ಬೆಸ್ಟ್ ಥಿಂಗ್ ಅಂತ ಹೇಳ್ಬೋದು, ಆಯಿತಾ? ಸೊ ತುಂಬ ನೀಟಾಗಿ ಇದನ್ನ ಡಿಸೈನ್ ಮಾಡಿದ್ದಾರೆ. ಇನ್ನು ಡ್ರೈವರ್ಸ್ ಬಗ್ಗೆ ಮಾತಾಡೋದಾದ್ರೆ, ಫಾರ್ಟಿ ಎಮ್ ಎಮ್ ಡ್ರೈವರ್ನೊಂದಿಗೆ ಹೆಡ್ಫೋನ್ ನಮಗೆ ಸಿಗ್ತಾ ಇದೆ. ಆಮೇಲೆ ಮೇಲ್ಗಡೆ ಭಾಗದಲ್ಲಿ ತುಂಬ ಸ್ಮೂತ್ ಆಗಿರ್ತಕ್ಕಂಥ ಅಕಾಸ್ಟಿಕ್ ಫೋಮ್ನ ಇಲ್ಲಿ ಕೊಟ್ಟಿದ್ದಾರೆ. ಲೆಫ್ಟ್ ಮತ್ತು ರೈಟ್ ಅಂತ ಇಲ್ಲಿ ನೀಟಾಗಿ ಮೆನ್ಷನ್ ಮಾಡೋದ್ರಿಂದ ನಮಗೆ ವೇರ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ಎರಡೂ ಕಡೆ ಡ್ರೈವರ್ ಮೇಲೆ ನಾಯ್ಸ್ ಅಂತ ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡಿದರೆ, ಒಂದು ಕಡೆ ಭಾಗದಲ್ಲಿ ಒಂದಿಷ್ಟು ಬಟನ್ಸ್ನ ಇಲ್ಲಿ ಕೊಟ್ಟಿರುವಂಥದ್ದು ನೋಡ್ತಾ ಇದ್ರೆ, ಚಾರ್ಜ್ ಮಾಡೋಕ್ಕೆ ಟೈಪ್ ಸಿ ಚಾರ್ಜಿಂಗ್ ಪೋರ್ಟ್ ಕೊಟ್ಟರೆ, ಡೆಡಿಕೇಟೆಡ್ ಆಗಿ ಇ ಎನ್ ಸಿ ಬಟನ್ ಇಲ್ಲಿ ಕೊಟ್ಟಿದ್ದಾರೆ. ಪವರ್ ಬಟನ್ ಕೊಟ್ಟಿರುವಂಥದ್ದು, ವ್ಯಾಲ್ಯೂಮ್ ಕಂಟ್ರೋಲ್ ಬಟನ್ಸನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಇನ್ ಕೇಸ್ ನೀವೇನಾದರೂ ಲಾಂಗ್ ಟೈಮ್ಗೆ ಇದನ್ನ ಯೂಸ್ ಮಾಡ್ತೀರಾ ಅಂದ್ರೂ ಸಹಿತ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ತುಂಬ ನೀಟಾಗಿ ನಿಮ್ಮ ಕಿವಿಗೆ ಇದು ಸೆಟ್ ಆಗುತ್ತೆ. ಆಮೇಲೆ ನೀವು ಟ್ರಾವೆಲ್ ಮಾಡುವಾಗ ಯೂಸ್ ಮಾಡ್ತೀರಾ ಅಂತಂದರೆ, ವಿಡಿಯೋ ಎಡಿಟಿಂಗ್ ಮಾಡುವಾಗ ಯೂಸ್ ಮಾಡ್ತೀರಾ ಅಂದರೆ ಸಹಿತ ತುಂಬ ನಿಮಗೆ ನೀಟಾಗಿ ಇದು ಯೂಸ್ಫುಲ್ ಆಗುತ್ತೆ. ಒಂದ್ಸರಿ ನೀವು ಕಂಪ್ಲೀಟ್ ಆಗಿ ಇದನ್ನ ಚಾರ್ಜ್ ಮಾಡಿದ್ರಿ ಅಂತಂದರೆ ಅಪ್ ಟು ನಿಮಗೆ ಒಂದು ಏಯ್ಟಿ ಅವರ್ಸ್ವರೆಗೂ ಪ್ಲೇ ಟೈಮ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಚಾರ್ಜ್ ಖಾಲಿ ಆಯಿತು ಅಂತಂದರೆ ನೀವು ಆರಾಮಾಗಿ ಟೈಪ್ ಸಿ ಕೇಬಲ್ ಮೂಲಕ ಸಹಿತ ನಿಮ್ಮ ಒಂದು ಸಿಸ್ಟಮ್ಗೆ ಹಾಕೊಂಡು ಅಥವಾ ಮೊಬೈಲ್ ಫೋನ್ಗೆ ಹಾಕೊಂಡು ಇದನ್ನ ಯೂಸ್ ಮಾಡ್ಬೋದು. ಸೊ ಬ್ಯಾಟ್ರಿದೊಂದು ನಮಗೆ ತಲೆ ಬಿಸಿನೇ ಇರಲ್ಲ. ಇನ್ ಕೇಸ್ ಚಾರ್ಜ್ ಖಾಲಿ ಇದ್ರೂ ಸಹಿತ ಟ್ರಾವೆಲಿಂಗ್ ಟೈಮಲ್ಲಿ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ ಅಂತ ಹೇಳ್ಬೋದು. ಆಮೇಲೆ ಇದರಲ್ಲಿ ನಿಮಗೆ ಒಂದು I P X five water resistant ಇರೋದ್ರಿಂದ ನೀವು ಲಾಂಗ್ ಟೈಮ್ ಯೂಸ್ ಮಾಡ್ತೀರಾ ಅಂದರೆ, ಅಥವಾ ವಾಕಿಂಗ್ ಮಾಡುವಾಗ, ರನ್ನಿಂಗ್ ಮಾಡುವಾಗ ಯೂಸ್ ಮಾಡ್ತೀರಾ ಅಂದರೆ ಸಹಿತ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ನಿಮಗೆ ತುಂಬ ನೀಟಾಗಿ ಯೂಸ್ಫುಲ್ ಆಗುತ್ತೆ. ಇನ್ನು ಪ್ರೈಸಿಂಗ್ ಪಾರ್ಟ್ ಬಗ್ಗೆ ಮಾತಾಡೋದಾದರೆ, ಇದರಲ್ಲಿ ನಿಮಗೆ ಒಂದು ಐದು ಸಾವಿರ ರೂಪಾಯಿ ಬಜೆಟ್ನಲ್ಲಿ ಸಿಗ್ತಾ ಇರುವಂಥದ್ದು. ಸೊ ಇಷ್ಟೊಂದು ಹಣ ಕೊಟ್ಟಿದ್ದನ್ನ ಪರ್ಚೇಸ್ ಮಾಡ್ಬೋದಾ ಅಂತ ಕೇಳೋದಾದರೆ, ಇನ್ ಕೇಸ್ ನೀವೇನಾದರೂ ಒಂದು ಪ್ರೀಮಿಯಂ ಸೆಗ್ಮೆಂಟಲ್ಲಿ ಹೆಡ್ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ, ಈ ಬಜೆಟಲ್ಲಿ ನೋಡ್ತಾ ಇದ್ದೀರಾ ಅಂತಂದರೆ, ಸೊ ಒಂದು ನಾಯ್ಸ್ ಬ್ರ್ಯಾಂಡ್ ಒಂದು ಹೊಸ ಹೆಡ್ಫೋನ್ ಸಹಿತ ಒಂದು ಬೆಟರ್ ಚಾಯ್ಸ್ ಅಂತ ನನಗನ್ಸುತ್ತೆ. ಇನ್ನು ಹೆಡ್ಫೋನ ಸೌಂಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ, ಒಂದು ಬೆಸ್ಟ್ ಆಗಿರ್ತಕ್ಕಂಥ ಸೌಂಡ್ ಕ್ವಾಲಿಟಿನ ಅದರಲ್ಲಿ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಡೀಸೆಂಟ್ ಬ್ಯಾಸ್ ಎಫೆಕ್ಟ್ ನಮಗೆ ಸಿಗ್ತಾ ಇರುವಂಥದ್ದು. ಹಂಡ್ರೆಡ್ ಪರ್ಸೆಂಟ್ ವ್ಯಾಲ್ಯೂಮಲ್ಲಿ ಏನಾದರೂ ಸಾಂಗ್ಸ್ ಕೇಳ್ತೀರಾ ಅಂತಂದರೆ ಔಟ್ಸೈಡಲ್ಲಿ ಏನಾಗ್ತಿದೆ ಅಂತ ನಿಮ್ಗೆ ಗೊತ್ತಾಗಲ್ಲ, ಅಷ್ಟು ನೀಟಾಗಿ ಇದು ಕಿವಿಗೆ ಸೆಟ್ ಆಗುತ್ತೆ. ಹಾಗಾಗಿ ನಿಮಗೆ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ವ್ಯಾಲ್ಯೂಮಲ್ಲಿ ಸಾಂಗ್ಸ್ ಕೇಳೋಕ್ಕೆ ನಾನು ಇದನ್ನ ರೆಕಮೆಂಡ್ ಮಾಡ್ತೀನಿ. ಆಮೇಲೆ ಫಿಫ್ಟಿ ಡಿ ಬಿವರೆಗೂ ನಾಯ್ಸ್ ಕ್ಯಾನ್ಸಲೇಷನ್ ಇರೋದ್ರಿಂದ ಇನ್ ಕೇಸ್ ನೀವಾದರೂ ಕಾಲ್ಸ್ ತಗೋತೀರಾ ಅಂತಂದರೆ, ಔಟ್ಸೈಡಲ್ಲಿ ನೀವು ಹೊರಗಡೆ ಹೋಗುವಾಗ ಯೂಸ್ ಮಾಡ್ತೀರಾ ಅಂದರೂ ಸಹಿತ ನಿಮಗೆ ಯಾವುದೇ ರೀತಿ ಡಿಸ್ ಡಿಸ್ಟರ್ಬೆನ್ಸ್ ಆಗದೇ ಇರೋ ಥರ ನೀವು ಆರಾಮಾಗಿ ಸಾಂಗ್ಸ್ಗಳನ್ನು ಕೇಳ್ಬೋದು. ಕಾಲ್ಸ್ನ ತೊಗೊಂಡ್ರು ಸಹಿತ ನಾಯ್ಸ್ ಕ್ಯಾನ್ಸಲೇಷನ್ ಇರೋ ಇರೋದ್ರಿಂದ ಅಪೋಸಿಟ್ ಪರ್ಸನ್ಗೆ ತುಂಬ ನೀಟಾಗಿ ಇದರಲ್ಲಿ ಸೌಂಡ್ ಕೇಳುತ್ತೆ ಅಂತ ಹೇಳ್ಬೋದು. ಆಮೇಲೆ ಇದರಲ್ಲಿ ನೀವು ಏನಾದರೂ ಗೇಮಿಂಗ್ ಪರ್ಪಸ್ ಯೂಸ್ ಮಾಡ್ತೀರಾ ಅಂತಂದರೆ ಲೋ ಲ್ಯಾಟೆನ್ಸಿ ಮೋಡ್ ಇರೋದ್ರಿಂದ ಒಂದು ಡೀಸೆಂಟ್ ಆಗಿರತಕ್ಕಂಥ ಒಂದು ಗೇಮಿಂಗ್ ಎಕ್ಸ್ಪೀರಿಯನ್ಸ್ ಆಯ್ತಾ ಈ ಹೆಡ್ಫೋನಲ್ಲಿ ನಿಮಗೆ ಸಿಗುತ್ತೆ. ಅಷ್ಟೇ ಅಲ್ಲದೆ ಈ ಹೆಡ್ಫೋನನ್ನು ನಾವು ಮಲ್ಟಿಪಲ್ ಡಿವೈಸಸ್ಗಳಿಗೆ ಎಟ್ ಎ ಟೈಮ್ಗೆ ಕನೆಕ್ಟ್ ಮಾಡ್ಬೋದು. ಎಕ್ಸಾಂಪಲ್, ನೀವೇನಾದ್ರೂ ಈಗ ಮೊಬೈಲ್ ಫೋನ್ಗೆ ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ತಾ ಇದ್ದೀರಾ ಅಂತಂದರೆ ಸೇಮ್ ಟೈಮ್ ನಿಮ್ಮ ಲ್ಯಾಪ್ಟಾಪ್ಗೂ ಸಹಿತ ಇದನ್ನ ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಇನ್ ಕೇಸ್ ನೀವೇನಾದ್ರೂ ಒಂದು ಪ್ರೀಮಿಯಂ ಸೆಗ್ಮೆಂಟಲ್ಲಿ ಹೆಡ್ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ, ಈ ಬಜೆಟಲ್ಲಿ ನೋಡ್ತಾ ಇದ್ದೀರಾ ಅಂತಂದರೆ, ಸೊ ಒಂದು ನಾಯ್ಸ್ ಬ್ರ್ಯಾಂಡ್ ಒಂದು ಹೊಸ ಹೆಡ್ಫೋನ್ ಸಹಿತ ಒಂದು ಬೆಟರ್ ಚಾಯ್ಸ್ ಅಂತ ನನಗನ್ಸುತ್ತೆ. ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ, ಒಂದ್ಸಲ ಚೆಕ್ ಮಾಡ್ಕೊಂಡು ನಿಮಗೆ ಅದು ಇಷ್ಟ ಆಗಿತ್ತು ಅಂದರೆ ನೀವು ಇದನ್ನ ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching, take care.